ಆಕಾಶದಲ್ಲಿ ಭೂಮಿಯಲಿ ಇರುವವರು ನೀವೇ, ನನ್ನಲ್ಲಿ ನನ್ನ ಬಾಳಲ್ಲಿ ಇರುವವರು ನೀವೇ. ಆಕಾಶದಲ್ಲಿ ಭೂಮಿಯಲಿ ಇರುವವರು ನೀವೇ, ನನ್ನಲ್ಲಿ. ఒక ನಿಮಿಷ. ಎಷ್ಟು ಜನ ದೇವ್ರನ್ನ ನನಗೆ ಕ್ಷಮಿಸಿದ್ದಾನೆ, ಮತ್ತೆ ಎಷ್ಟು ಜನ ನಿಮ್ಮ ಕಾಠಿಣ್ಯತೆ ತೆಗೆದಾಕಿದ್ರಿ, ಮೊಂಡಿತನ, ಚಂಚಲ, ಎರಡು ಮನುಷ್ಯ. ಮತ್ತೆ ಎಷ್ಟು ಜನ ನೀವು ಪ್ರಾರ್ಥನೆ ಮಾಡಿ ನನಗೆ ದೇವ್ರು ಕೊಡ್ತಾನಂತ ನಂಬಿಕೆದೆ. ಮತ್ತು ಆಗಿದ್ದ ಮೇಲೆ ನಿಮ್ಮ ಮಖಗಳು ಯಾಕೆ ಇನ್ನೂ ಸಂಶಯ ಕಾಣ್ತೈತೆ? ಹೌದು, ಇವತ್ತು ದೇವರ ಆತ್ಮನ ಹತ್ರ ಮಾತಾಡಿದಲ್ಲ ಅಂತ ಸಂತೋಷಿಸ್ಬೇಕು, ಸಂತೋಷವಾಗಿ ಆರಾಧನೆ ಮಾಡಬೇಕು. ಆ ಈಗ ಜೋ ತಕ್ಕೊಂಡು ಮತ್ತು ಇಲ್ಲಿ ಬಿಟ್ಟೇನಿ ಹೋಗ್ಬೇಕಲ್ಲ, ತಗೊಂಡೋಗ್ತೀನಮ್ಮ, ನನಗೆ ಗೊತ್ತಂದ್ರೆ ನಾನೇನು ಹೇಳೋಕ್ಕಾಗಲ್ಲ. ಇನ್ನು ನೀನು ಇಪ್ಪತ್ತು ಮೂವತ್ತು ವರ್ಷ ಆದ್ರೆ ಹಿಂಗೆ ಇರ್ತಿ, ಹಂಗಿರ್ತೀಯ, ಬದಲಾಗ್ತೀಯಾ? ಕಳಿಸ್ಬಿಟ್ಟಿಯಾ? ಇನ್ನು ಆಯ್ತಾ? ಆಕಾಶದಲ್ಲಿ ಭೂಮಿಯಲಿ ಇರುವವರು ನೀವೇ, ನನ್ನಲ್ಲಿ ನನ್ನ ಬಾಳಲ್ಲಿ ಇರುವವರು ನೀವೇ. ಆಕಾಶದಲ್ಲಿ ಭೂಮಿಯಲಿ ಇರುವವರು ನೀವೇ, ನನ್ನಲ್ಲಿ ನನ್ನ ಬಾಳಲ್ಲಿ ಇರುವವರು ನೀವೇ. Hallelujah, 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 ನನ್ನೇಸು ರಾಜ. Hallelujah, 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 ನನ್ನೇಸು ರಾಜ. ನನ್ನ ಜೊತೆಯಲ್ಲಿ ಇರುವವರು ಯೆಹೋವ ಶಮ್ಮ ದೇವರು, ಅವರೇ ಜೀವನ ಕೋಟೆಯು, ಯಾವ ಭಯವೂ ನನಗಿಲ್ಲ. ನನ್ನ ಜೊತೆಯಲ್ಲಿ ಇರುವವರು ಯೆಹೋವ ಶಮ್ಮ ದೇವರು, ಅವರೇ ಜೀವನ ಕೋಟೆಯು, ಯಾವ ಭಯವೂ ನನಗಿಲ್ಲ. ಹಾಲೆಲೂಯಾ. ಎಲ್ಲರೂ ಹಾಲೆಲೂಯಾ, ನನ್ನೇಸು ರಾಜ. Hallelujah, hallelujah, hallelujah. ಆಕಾಶದಲ್ಲಿ ಆಕಾಶದಲ್ಲಿ ಭೂಮಿಯಲ್ಲಿ ಇರುವವರು ನೀವೇ, ಇರುವವರು ನೀವೇ. Hallelujah, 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 ನನ್ನೇಸು ರಾಜ. ಹಾಲೆಲೂಯಾ. ಎಲ್ಲ ಜಯವು ನೀಡಿದರು ಯೆಹೋವ ನಿಸ್ಸಿ ದೇವರು.
ಎಲ್ಲ ಜಯವು ನೀಡಿದರು ಯೆಹೋವ ನಿಸ್ಸಿ ದೇವರು. ಎಲ್ಲ ನನ್ನ ಮಾರ್ಗದಲ್ಲಿ ಸಂಗಡ ಇರುವ ದೇವರು. ಎಲ್ಲ ಜಯವು ಯೆಹೋವ ನಿಸ್ಸಿ, ಎಲ್ಲ ನನ್ನ ಮಾರ್ಗದಲ್ಲಿ ದೇವರು. ಹಾಲೆಲೂಯಾ, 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 ನನ್ನೇಸು ರಾಜ. ಆಡ್ಬೇಕು. ಹಾಲೆಲೂಯಾ, ಹಾಲೆಲೂಯಾ, ನನ್ನೇಸು ರಾಜ. ಆಕಾಶದಲ್ಲಿ ಭೂಮಿಯಲಿ ಇರುವವರು ನೀವೇ, ನನ್ನಲ್ಲಿ ನನ್ನ ಬಾಳಲ್ಲಿ ಆ, ಭೂಮಿಯಲ್ಲಿ ಇರುವವರು ನೀವೇ, ಇರುವವರು ನೀವೇ. ಎಲ್ಲರೂ ಹಾಲೆಲೂಯಾ, ಹಾಲೆಲೂಯಾ, ನನ್ನೇಸು ರಾಜ. ಹಾಲೆಲೂಯಾ, ಹಾಲೆಲೂಯಾ, ನನ್ನೇಸು ರಾಜ. ಹಾಲೆಲೂಯಾ. ಎಲ್ಲ ಜಯವು ನೀಡಿದರು ಯೆಹೋವ ನಿಸ್ಸಿ ದೇವರು. ಎಲ್ಲ ನನ್ನ ಮಾರ್ಗದಲ್ಲಿ ಸಂಗಡ ಇರುವ ದೇವರು. ಹಲ್ಲೆಲೂಯಾ.